ಸಾಮಾನ್ಯವಾಗಿ ಪ್ರತಿಭಟನೆಗಳು ಅಂದ್ರೆ ಗಲಾಟೆ, ದೊಂಬಿ ಸಹಜವಾಗಿ ಇರುತ್ತೆ. ಆದರೆ ದಾವಣಗೆರೆ ಜಿಲ್ಲೆಯಲ್ಲಿ ನಡೆದ ಪ್ರತಿಭಟನೆ ಗೂಂಡಾಗಿರಿಗೆ ತಿರುಗಿದಂತಿದೆ. ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸಲು ಆಗ್ರಹಿಸಿ ಹೊನ್ನಾಳಿ ನ್ಯಾಮತಿ ಬಂದ್ ಮಾಡಿ ಬಿಜೆಪಿ ಪ್ರತಿಭಟನೆ ಮಾಡ್ತಿತ್ತು. ಈ ವೇಳೆ ಹೈಡ್ರಾಮವೇ ನಡೆದಿದೆ. ಮಾಜಿ ಸಚಿವ ರೇಣುಕಾಚಾರ್ಯ ಹಾಗೂ ಕಾಂಗ್ರೆಸ್ ಶಾಸಕ ಶಾಂತನಗೌಡ ಮುಖಾಮುಖಿಯಾಗಿದ್ರು. ಬಿಜೆಪಿಗರು ಒಂದೆಡೆ ಸೇರಿ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಮೆಕ್ಕೆಜೋಳ ಸುರಿದು ರೇಣುಕಾಚಾರ್ಯ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡ್ತಿದ್ರೆ, ಮತ್ತೊಂದು ಕಡೆ ಹೊನ್ನಾಳಿ ಕಾಂಗ್ರೆಸ್ ಶಾಸಕ ಶಾಂತನಗೌಡ ಬಂದ್ ಮಾಡಿದ ಅಂಗಡಿ ತೆರೆಯುವಂತೆ ಒತ್ತಾಯಿಸಿ ಬೀದಿಗಿಳಿದಿದ್ರು. ಮೆಕ್ಕೆಜೋಳ ಕಳ್ಳ ರೇಣುಕಾಚಾರ್ಯ ಅಂತ ಶಾಂತನಗೌಡ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವೇಳೆ ಹೊಡೆದಾಟದ ಹಂತಕ್ಕೆ ಪ್ರತಿಭಟನೆ ಹೋಗಿದೆ. ಬಿಜೆಪಿ ಪ್ರತಿಭಟನೆ ವೇಳೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಬಿ ನಂಜಪ್ಪ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಹೊನ್ನಾಳಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಕುರುಬ ಸಮುದಾಯ ತಾಲೂಕು ಅಧ್ಯಕ್ಷ ಪಾಲಾಕ್ಷಪ್ಪ ಮೇಲೆ ಪ್ರತಿಭಟನೆ ಏಕೆ ಮಾಡ್ತಿದ್ದೀಯಾ ಎಂದು ಹಲ್ಲೆ ಮಾಡಿದ್ದಾರೆ. ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿದ್ದಾರೆ. ಈ ವಿಡಿಯೋ ಕೂಡ ವೈರಲ್ ಆಗಿದೆ. ಗಲಾಟೆ ಹೊಡೆದಾಟದ ಹಂತಕ್ಕೆ ಹೋಗ್ತಿದ್ದಂತೆ ಮಾಜಿ ಬಿಜೆಪಿ ಶಾಸಕ ರೇಣುಕಾಚಾರ್ಯ ಹಾಗೂ ಬೆಂಬಲಿಗರು ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ವಿರುದ್ಧ ರೇಣುಕಾಚಾರ್ಯ ರೊಚ್ಚಿಗೆದ್ದಿದ್ದಾರೆ. ಪೊಲೀಸರ ಎದುರೇ ಪಾಲಾಕ್ಷಪ್ಪ ಮೇಲೆ ಎರಡು ಬಾರಿ ಕಪಾಳಕ್ಕೆ ಹೊಡೆದ್ರು. ಗೂಂಡಾಗಿರಿ ಮಾಡ್ತೀರಾ ಅಂತ ಕಾಂಗ್ರೆಸ್ಗೆ ರೇಣುಕಾಚಾರ್ಯ ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ.
ಗುಂಡಾ ಕಾಂಗ್ರೆಸ್ಗಳಿಗೆ, ಶಾಸಕರ ದೌರ್ಜನ್ಯಕ್ಕೆ, ಶಾಸಕರ ಕೇಸ್ ಮಾಡ್ರಿ, ಗುಂಡಾ ಕೇಸ್ ಹಾಕ್ತಿ ಬಂಧಿಸ್ಬೇಕು. ನಾವು ಅಲ್ಲಿವರೆಗೆ ದಂಡೆ ಕೂತೀರಿ, ಬಂಧಿಸ್ಬೇಕು. ಅಲ್ಲ ಆಯ್ತು, ಇಲ್ಲ ನಾವು ನೋಡಿ ನ್ಯಾಯ ಸಿಗೋರು ಒಳ ಬರಲ್ಲ. ನಾವು ನ್ಯಾಯ ಇಲ್ಲಿ ಬೇರೆ ಟೈಮ್ನಾಗ ಬಂದು ಒಳ ಬಂದು ಚಾ ಕುಡಿತೀವಿ. ಇವತ್ತು ನಮ್ಮ ಪಾಲಕ್ಷೇಪ ಎರಡ್ ಸಲ ನಿಮ್ಮ ನೀರಿಗೆ ಕೊಡ್ತಾರೆ, ವಿಡಿಯೋ ಇದೆ.
ಗುಂಡ ಕೇಸ್ ಹಾಕ್ಬೇಕು.
ಹಾಕಿ ನನ್ನ ಮೇಲೆ ಕೇಸ್ ಹಾಕ್ತಾರೆ, ಹಾಕಿ ಏನೋ ಕೇಸ್ ಹಾಕ್ತಾರೆ ಅಂದ್ರಂತೆ. ನಾನೇನು ಎದುರಲ್ಲ, ನೂರು ಕೇಸ್ ಅಂತ ಎದುರಿದ್ದೀನಿ, ಫೇಸ್ ಮಾಡಿದೀನಿ, ಮೈಕ್ ಕೊಡು.
ನಾವು ದಾರಿಗಟ್ಟಾಗಿದ್ದೇವೆ.
ನೀ ಅಲ್ಲಿದ್ದು ಒಳಗಲ್ಲ
ನಾವು ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ ಅಂತ.
ನಾವು ಬಿಜೆಪಿ ಪಕ್ಷಕ್ಕೆ ಧಿಕ್ಕಾರ ಅಂತೇವಿ.
ನೀವು ನಾಳೆ ನೀವಂದ್ರೆ ನೀವಂದ್ರಪ್ಪ ನೀವಂದ್ರೆ ನಾಳೆ ಅಂದ್ರೆ
ನಿಮ್ಮ ನಾಳೆ ಅಂತಾರೆ ಏನಂತಾರೆ ನೀವೇನ್
ಒಂದು ವಿಚಾರ ಅದು ನ್ಯಾಯವಾಗಿ ನ್ಯಾಯವಾಗಿ ಮಾತಾಡೋಣ ನಾವು. ಆ ಪಕ್ಷ ಅದು ಬೇಡ. ಈಗ ಅವರು ಹೋರಾಟ ಮಾಡ್ಕೊಳ್ಳಿ, ನಾವು ಹೋರಾಟ ಮಾಡೋಣ.
ಅವ್ರು ಸ್ಟ್ರೈಕ್ ಮಾಡ್ಕೊಂಡ್ರೆ ನಾವು ಯಾವತ್ತರ ಹೋಗ್ತೀವ?
ನಾವೇನು ಮಾಡಲ್ಲ,
ಅವ್ರ ಅವ್ರ ಆಸ್ತಿ ಕೇಳಕ್ ಹೋಗಿಲ್ರಿ, ರೈತರ
ಅಣ್ಣ ಎಮ್ ಎಲ್ ಎ ಬರೋದ ಇವ್ರು ಸುಮ್ಮನೆ ಇದಾರೆ ಇವ್ರು.
ಹಾ ಅಲ್ಲ, ನಾವು ನಮ್ಮ ರೈತರಿಗೆ ಆದಂತ ಅನ್ಯಾಯಕ್ಕೆ ನಾವು ಹೋರಾಟ ಮಾಡ್ತಾ ಬಂದೇವೆ ಸರ್.
ಪರ ನ್ಯಾಯ ಕೇಳಕ್ ಹೋಗಿದ್ದೇವೆ. ರೈತರು ಬೆಳೆದಂತ ಬೆಲೆಗೆ ಬೆಂಬಲ ಕೊಡ್ರಿ ಅಂತ ಕೇಳಕ್ ಹೋಗಿದೇವಿ.
ನಾವು ಮೆಕ್ಕೆಜೋಳದ ಬೆಲೆ ಇವತ್ತು ಸಾವಿರದ ಎಂಟುನೂರು ರೂಪಾಯಿ ನಡೀತೈತಿ, ರೈತರು ಆತ್ಮಹತ್ಯೆ ಮಾಡ್ಕೊಂತ ಇದಾರೆ.
ಅವ್ರ ಆಸ್ತಿ ಕೇಳಕ್ ಹೋಗಿದಾವ. ಹಾ, ಏನ್ ಮಾಡಕ್ ರೈತರು?
ಒಂದ್ ಒಂದ್ ಪಾಕಿಟ್ ಕಿಮ್ಮತ್ತಿಲ್ಲ.
ಅದಕ್ಕೋಸ್ಕರ ನಾವು ಬಂದೇವಿ ಇಲ್ಲಿಗೆ.
ನಾಲ್ಕು ಕೆಜಿ ನಾಲ್ಕು ಕೆಜಿ ಪಾಕಿಟ್
ಅದಕ್ಕೆ ವಿರೋಧ ಮಾಡಕ್ ಬಂದ್ರೆ ನಾವು ಅವ್ರ ಅವ್ರ ಬಗ್ಗೆ ಏನಾರ ಮಾತಾಡಿದ್ವಾ?
ಒಂದ್ ಪಾಕೆಟ್ ಒಂದ್ ಒಂದ್ ಪ್ಯಾಕೆಟ್ಗೆ ಹದಿನೇಳು ರೂಪಾಯಿ, ಇವ್ರ ರೇಟ್ ಹದಿನಾರು ರೂಪಾಯಿ.
ಈಗ ಶಾಸಕರ ಬಗ್ಗೆ ಮಾತಾಡಿದೇವ? ಏನು ಜಿಲ್ಲಾ ಪರಿಷತ್ ಅಧ್ಯಕ್ಷರ ಬಗ್ಗೆ ಮಾತಾಡಿದೇವ? ಯಾರ ಬಗ್ಗೆ ಮಾತಾಡಿಲ್ಲ.
ಯಾರ ಬಗ್ಗೆ ಯಾರ ಮಾತಾಡಿಲ್ಲ.
ನೀವು ಖಂಡಿಸ್ಬೇಕಾಯ್ತು ರಕ್ಷಣಾಧಿಕಾರಿಗಳು.
ನೀವು ಜನ ರಕ್ಷಣೆ ಇಲಾಖೆ ಇದ್ದು ಒಬ್ರು ಇಷ್ಟು ಜನ ಇದ್ದು ಓಡಿಸ್ಬೇಕಾದ್ರೆ
ನೀವು ರಕ್ಷಣಾ ಇಲಾಖೆಯವರು ಹೊಡ್ಸ್ಕೊಂಡ್ರ ತುಡಿದಿರೇ ಹೊರತು ಹೊಡೆದರ್ ಮುಟ್ಟಿಲ್ ನೀವು,
ಕಾನೂನು ಇನ್ನೇನು ಸತ್ತೋಗ ಕಾನೂನು ತಾಲೂಕ್ನಾಗ.
ಹ್ಮ್
ಹೊಡೆದರ್ ಮುಟ್ಟಿಲ್ ನೀವು, ಹೊಡ್ಸ್ಕೊಂಡ್ರ ದುಡ್ದಿರಿ.
ಅಧಿಕಾರಿ ಇದ್ದಾರೆ ಕಾಂಗ್ರೆಸ್, ಅದಕ್ಕೆ ಇವರು
ಅವ್ರ ಆಡಳಿತದ
ಹಾ ಅಲ್ಲ, ಅದು
ಇವರು ಒಂಥರ ಏಜೆಂಟ್
ಕೈಗೊಂಬೆಗಳು ಅವರು, ಆಡಳಿತದ ಕೈಗೊಂಬೆ.
ಆಡಳಿತ ಕಾಂಗ್ರೆಸ್ ಇರ್ಲಿ, ನ್ಯಾಯ ಅನ್ಯಾಯ ಇಲ್ಲ ಅಂದ್ರೆ ಹೊಡ್ಸ್ ಹೊಡ್ಸ್ಕೊಂಡ್ರನ್ನ ಮತ್ತಷ್ಟು ದುಡ್ಕೊಂತ ಒಯ್ದಿರಿ.
ಅಣ್ಣ, ಏಜೆಂಟ್ ಆಗಿದ್ದಾರೆ
ಇದು ಅಧಿಕಾರ ಶಾಶ್ವತ ಅಲ್ಲ, ಶಾಶ್ವತ ಅಲ್ಲ ಅಧಿಕಾರ ಇದು.
ಅಣ್ಣ. ಯು ಪಿ ಎಲ್ ಏನಾಯ್ತು?
ಹಾ.
ಜಂಗಲ್ ರಾಜ್ ಏನಾಯ್ತು? ಬಿಹಾರ ಏನಾಯ್ತು? ಎಲ್ಲಿಬಿಡುದು ಕರ್ನಾಟಕದ ಅದೇ ಪರಿಸ್ಥಿತಿ ಬರುತ್ತೆ.
ಬಾ ಬರದ್ರ ಬಾ.
ಆರು ಆರು
ಏಕಾಏಕಿ ನಾವು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಲ್ಲಿ ಶಾಂತ ರೀತಿಯಿಂದ ಪ್ರತಿಭಟಿಸ್ತಾ ಇದ್ದಾಗ ಆ ಕಾಂಗ್ರೆಸ್ ಐ ಜಿಲ್ಲಾ ಅಧ್ಯಕ್ಷರಾದ ಅಧ್ಯಕ್ಷರು ಬಂದು, ನೀವು ಈ ರೀತಿ ಸ್ಟ್ರೈಕ್ ಮಾಡ್ತಿರೋ ಸರಿಯಲ್ಲ, ನಿಮ್ದು ಬಹಳ ಅತಿ ಆತು ಅಂತ ಅಂದು ನನಗೆ ಗುಂಡಾ ರೀತಿ ವರ್ತಿಸಿ ನನಗಿಲ್ಲಿ ಒಂದ್ಸಲಿ ಹೊಡೆದ್ರು.
ಹೆಸರು ಹೇಳಕ್
ಮತ್ತೆ ಏಕಾಏಕಿ ನಾವು ಅಲ್ಲಿ ಸರ್ಕಾರದ ವೈಫಲ್ಯ ವಿರುದ್ಧ ಟಿ ಬಿ ಸರ್ಕಲ್ನಾಗ ಆ ಘೋಷಣೆಗಳನ್ನ ಕೂಗ್ತಾ ಇದ್ದಾಗ ಅಲ್ಲಿ ಮೋಸದಿಂದ ಬಂದು ನನಗೆ.
ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆ ಗೊಲ್ಲರಳ್ಳಿ ವೃತ್ತದಲ್ಲಿ ಹೋದಾಗ ಅಲ್ಲಿ ಶಾಸಕರು ಏಕಾಏಕಿ ಬಂದು ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಕ್ಕೆ ಬಂದರು. ಅದು ನಾನು ಕೇಳ್ತೀನಿ, ನೀವು ರೈತ ವಿರೋಧಿಗಳು ಶಾಸಕರೇ, ನಾನು ಹೇಳ್ತಿದ್ದೀನಿ ಶಾಸಕರೇ ನೀವು ಹಿರಿಯರು, ಬೇಡ ಹೋಗ್ರಿ ಹೋಗ್ರಿ ಅಂತ ರಿಕ್ವೆಸ್ಟ್ ಮಾಡಿದೆ. ನಾವು ಮತ್ತೆ ವಾಪಸ್ ನಮ್ಮ ಕಾರ್ಯಕರ್ತ ಸಂಘರ್ಷಕ್ಕೆ ಬೇಡ ಅಂತ ಕರ್ಕೊಂಬಂದ್ವಿ. ವಾಪಸ್ ಬಂದು ಇಲ್ಲೆಲ್ಲ ರೌಂಡ್ಸ್ ಹಾಕುವಾಗ ಸಡನ್ನಾಗೆ ಇದೇ ವೃತ್ತದಲ್ಲಿ ಇದೇ ವೃತ್ತದಲ್ಲಿ ಹನ್ನೊಂದು ಮೂವತ್ತಕ್ಕೆ ಶಾಸಕರು ಅವ್ರ ಜೊತೆ ಕೆಲವು ಹಿಂಬಾಲಕರನ್ನ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಕರ್ಕೊಂಡು ಬಂದು ನಾವೇನು ರೈತರ ಪರ ಹೋರಾಟ ಮಾಡಿದ್ ತಪ್ಪ ಅಂದರೆ ಗುಂಡಾಗಳು ಬಿಟ್ಟು ನಮ್ಮ ಪ ರೈತರ ಮೇಲೆ ಹಲ್ಲೆ ಮಾಡಿಸ್ತೀರಾ? ಹಿಂದೆ ಹೊನ್ನಾಳಿಲಿ ಇದೇ ಸಂಸ್ಕೃತಿ ಇತ್ತು. ಆದರೆ ನಾನು ಶಾಸಕನಾದ ಮೇಲೆ ಹೊನ್ನಾಳಿ ನಗರ ಪ್ರಜ್ಞಾವಂತ ಮತದಾರರು, ಪ್ರಜ್ಞಾವಂತ ಯುವಕರು ಹೊನ್ನಾಳಿ ಪರಿವರ್ತನೆಯಾಗಿ ಅವ್ರು ವ್ಯಾಪಾರ ದುಡಿಮೆ ಮಾಡ್ತಾ ಇದ್ದಾರೆ. ಇವತ್ತು ಯಾರು ಕೆಲವು ಗುಂಡಾಗಳು ಹಲ್ಲೆ ಮಾಡಿ ನಮ್ಮ ಪಾಲಕ್ಷಪ್ಪ ಪುರಸಭೆ ಮಾಜಿ ಅಧ್ಯಕ್ಷ, ಹೊನ್ನಾಳಿ ತಾಲೂಕಿನ ಕುರುಬ ಸಮಾಜದ ಅಧ್ಯಕ್ಷ, ಇಂಥವ್ರ ಮೇಲೆ ಹಿಂಗಾದ್ರೆ ಇನ್ನು ಸಾಮಾನ್ಯ ಜನರ ಗತಿ ಏನು? ಸಾಮಾನ್ಯ ಹಳ್ಳಿಯಿಂದ ಬರ್ತಕ್ಕಂಥ ರೈತರ ಗತಿ ಏನು? ನಾವು ಇದನ್ನ ಇಷ್ಟು ಬಿಡಲ್ಲ. ಪಾಲಕ್ಷಪ್ಪನವ್ರು ಕೇಸ್ ಕೊಡ್ತಾರೆ, ಪೊಲೀಸ್ ಎದುರಿಗೆ ಮಾಡ್ತಾರೆ ಎರಡು ಸರಿ, ಇಲ್ಲೊಂದ್ಸರಿ ಟಿ ಬಿ ವೃತ್ತದಲ್ಲಿ ಬಂದು ಅರೆ ಪ್ರತಿಪಕ್ಷ ಹೋರಾಟ ಮಾಡೋಕ್ಕಾಗಿದೆ. ಪಾಲಕ್ಷಪ್ಪ ಏನು ಕೂಗಿದ್ರು? ಕಾಂಗ್ರೆಸ್ ಸರ್ಕಾರ ವೈಫಲ್ಯಕ್ಕೆ ಕೂಗಿದ್ರು, ಕಾಂಗ್ರೆಸ್ ವಿರುದ್ಧ ಧಿಕ್ಕಾರ ಕೂಗಿದ್ರು, ಬಂದು ಕಪಾಳು ಕೊಡಿದ್ರು, ಅತಿ ಆತು ನಿಂದು ಅಂತಂದು. ಆದ್ರೆ ನಾವು ಇದು ಬಿಜೆಪಿ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಕಾರ್ಯಕರ್ತರು ಇದನ್ನು ಗಂಭೀರವಾಗಿ ಪರಿಗಣಿಸಿದೀವಿ. ನಾಳೆ ಹಳ್ಳಿಯಿಂದ ಇರ್ಬೋದು, ಟೌನಲ್ಲಿ ಇರ್ತಕ್ಕಂಥ ಅಮಾಯಕರ ಮೇಲೆ ಇದು ಹಲ್ಲೆ ಆಗಬಾರ್ದು. ಅದಕ್ಕೋಸ್ಕರ ಅವ್ರು ಕೇಸ್ ಕೊಡ್ತಾರೆ. ಇದಕ್ಕೆ ಪೊಲೀಸರು ಹೊಣೆಗಾರರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವು ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯ ಆಗಿದೆ. ನಾವು ಪೊಲೀಸರು ನಮ್ಮ ಸಹೋದರರಿಂದ ಗೌರವ ಕೊಡ್ತೀವಿ. ರಕ್ಷಣೆ ಇಲಾಖೆಯವರು ವೈಫಲ್ಯ ಮೋಸದಿಂದ ಹೊಡೆದ್ರು. ನಮ್ಮ ಕಾ ಕೆಲವು ಕಾಂಗ್ರೆಸ್ ಏಜೆಂಟ್ರೇ ಕಾಂಗ್ರೆಸ್ ಏಜೆಂಟ್ರೇ ಪೊಲೀಸರು ವರ್ತನೆ ಮಾಡ್ತಿದ್ರೆ.
ಕಾಂಗ್ರೆಸ್ ಏಜೆಂಟ್ ಪೊಲೀಸರು
ಪಾಲಕ್ಷಪ್ಪನ ಡೈರೆಕ್ಟ್ ಬಂದು ಹೊಡೆಯೋಕ್ಕಾಗ್ಲಿಲ್ಲ, ಮೋಸದಿಂದ ಬಂದು ಹೊಡೆದ್ರು, ಮೋಸದಿಂದ ಬಂದು ಹೊಡೆತಾರೆ. ಅಂದ್ರೆ ಬಿಹಾರದಲ್ಲಿ ಏನಾಯ್ತು? ಕಾಂಗ್ರೆಸ್ ಪುಡಿ ಪುಡಿ ಆಯ್ತು. ಕರ್ನಾಟಕದಲ್ಲೂ ಕಾಂಗ್ರೆಸ್ ಕಾಂಗ್ರೆಸ್ ಕರ್ನಾಟಕ ಹೊನ್ನಾಳಿ ನ್ಯಾಮತಿ ತಾಲೂಕು ಕಾಂಗ್ರೆಸ್ ಪುಡಿ ಪುಡಿ ಆಗುತ್ತೆ.
ಪುಡಿ ಪುಡಿ.
ರೈತರ ಪರವಾಗಿ ಹೋರಾಟ ಮಾಡಿದ್ರು ಹೊಡಿತಾರೆ. ನಾವು ಇವರಿಗೆ ತಕ್ಕ ಪಾಠವನ್ನು ಕಲಿಸ್ತೀವಿ. ಪೊಲೀಸ್ನವರು ಎಫ್ I R ಹಾಕು ಬಂಧಿಸ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀವಿ. ನಾವು ತಾಯಿ ಹಾಲು ಕುಡಿದೀವಿ. ಬಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇಲ್ಲೆಲ್ಲ ರೈತನ ಮಕ್ಕಳೇ, ನಾವೆಲ್ಲ ರೈತನ ಮಕ್ಕಳೇ, ನಾವೇನು ಹೇಡಿಗಳಲ್ಲ, ನಾವೇನು ಕೈಗೆ ಬಳೆ ಹಾಕಿಂದಿಲ್ಲ. ಬಂಧಿಸ್ಬೇಕು, ಬಂಧಿಸ್ಬೇಕು. ಯಾರಲ್ಲಿ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಕೊಡ್ತಾರೆ. ಪಾಲಕ್ಷಪ್ಪ ಬಂಧಿಸ್ಬೇಕು. ವಿಡಿಯೋ ಕ್ಲಿಪ್ಪಿಂಗ್ ಇದೆ, ಇಲ್ಲದೆ ಇದ್ರೆ.